ಯಾರನ್ನ ಕಂಡವ್ರು ದೊಡ್ಡಪ್ಪ ಹೇಳ್ಕೊಟ್ಟವನೇನೋ ಅಂತ ಅನ್ಕೋಬೇಕಲ್ಲ. ಬರಲಿ ಅವನಿಗೆ, ಹ್ಞೂ ನಾಲ್ಕು ಬಿಟ್ಟು ಬುದ್ಧಿವಾದ ಹೇಳ್ತೀನಿ. ಏನು ಅನ್ಕೊಬಿಟ್ಟವನು ಅವನು?
ಯಾಕ್ರಿ ಹಂಗೆ ಗೊಣ ಗೊಣ ಅಂತ ಇದ್ದೀರಾ? ಯಾರು ನಂಗೆ ಬೈಕೆ ಅಂತ ಇದ್ದೀರಾ?
ಯಾಗ ಅವನಿಗೆ ಹ್ಞೂ ಅವರಪ್ಪಗೆ ಹೊಡೆದ್ನಂತೆ ಅಲ್ಲಿ ಹಿಡ್ಕೊಂಡು ಅಲ್ಲಿ ರೋಡ್ನಾಗೆ ಎಲ್ಲರೂ ಓಡಾಡ ಹತ್ರ. ಅಲ್ಲ ಕಣಪ್ಪ, ನೀನೇನೋ ಹೇಳ್ಕೊಡೋದು ಅಂತ ಕೇಳ್ತಾರೆ ಅಲ್ಲಿ ಜನ ನನಗೆ. ಅಲ್ಲೋ ನಮ್ಮ ದೊಡ್ಡಪ್ಪ ಹೇಳ್ದಂಗೆ ಕೇಳ್ತೀನಿ ಅಂತ ಹೇಳಿದ್ನಂತೆ. ಅವರಪ್ಪಗೆ ಏನಾನ ಅವರಪ್ಪ ಮನೆಗೆ ಬಾ ಬಾ ಅಂತೇಳಿ ಏನೋ ಬಲವಂತ ಮಾಡಿದ್ನಂತೆ, ಏನೋ ಮಾತಾಡಿದ್ನಂತೆ. ಅವನು ಅಂತಾನೆ ಸುಮ್ಮನಿರಲ್ಲ. ವಯಸ್ಸು ಬಂದಿರೋ ಹುಡುಗರ ಹತ್ರ ಹಿಂಗಿರ್ಬೇಕು ಹಂಗಿರ್ಬೇಕು, ಜಾಸ್ತಿ ಕೆಣ್ಕೋದಕ್ಕೆ ಹೋದರೆ ಹಿಂಗೆ ಮಾತಾಗೋದು. ನನ್ನ ಮಗ ನಾನು ಬ ನಿನಗೆ ದತ್ತು ಸೊನ್ ಸಾಕ್ತೀನಿ ನಿನ್ನ ಮಗನೆಲ್ಲ ಹಿಂಗೆ ಹಿಂಗೆ ಅಂತ ಏನೋ ರೋಪ್ ಹಾಕಿದ್ನಂತೆ. ಅದಕ್ಕೆ ಇವನು ಕೈ ಮಾಡಿದ್ನಂತೆ. ಅದಕ್ಕೆ ಕರೆದು ಬಂದಿದ್ದೀನಿ, ಬಾರಲ್ಲೇ ಮನೆ ತಕ್ಕ ಬಾರೋ ಅಂತ ಹೇಳಿ ಬಂದಿದ್ದೀನಿ. ಗೊತ್ತಾಗಲ್ವ ಇವನಿಗೆ ಅವನ ಮೇಲೆ ಕೈ ಮಾಡೋಕೆ ಜನ ಎಲ್ಲ ಕಾಮ್ದಾರು, ನಮ್ಮನ್ನು ತಪ್ಪಾಗಿ ತಿಳ್ಕೊಂತಾರೆ ಸಂಗೀತ. ಹಾಂ, ನಮ್ಮ ದಡಪ್ಪ ಹೇಳ್ದಂಗೆ ಕೇಳ್ತೀನಿ, ನಮ್ಮ ದಡಪ್ಪ ಹೇಳ್ದಂಗೆ ಕೇಳ್ತೀನಿ ಅಂತ ಹೇಳ್ತಾನಂತೆ. ಅಲ್ಲ ನೀನು ಹೇಳ್ದಪ್ಪ ನೋಡ ಹುಡ್ಗ ಹೆಂಗೆ ಹೋಯ್ತು ಅಂತ ಹೇಳಿ ಮಂಜಣ್ಣ ಅಲ್ಲಿ ಕೂತ್ಕೊಂಡು ನೋಡ್ತಿತ್ತಂತೆ. ಅದಕ್ಕೆ ಮಂಜಣ್ಣ ನನಗೆ ಹೇಳ್ತೈತೆ, ಅಲ್ಲ ಕಣ್ರಜಪ್ಪ, ಆ ಹುಡ್ಗ ನಮ್ಮ ದಡಪ್ಪ ಹೇಳ್ತು ಅಂಬುತ್ತೆ, ಯಾರನ್ನ ಕಂದರ್ ಏನು ಅಂತಾರೆ, ಹ್ಞೂ ಅವರಪ್ಪ ಇನ್ನೇ ಹೋಯ್ತತ್ತಲ್ಲ ಆ ಹುಡುಗ ಅಂತ ಹೇಳಿ ಬೈತಿದ್ರು. ಎಲ್ಲ ಯಾರಂಗೆ ಕಂದರ್ ನಮ್ಮನ್ನು ತಪ್ಪಾಗಿ ತಿಳ್ಕೊಂತಾರೆ ಸಂಗೀತ. ಅಪ್ಪ ಯಾಕೆ ನಮ್ಮ ದೊಡ್ಡಪ್ಪ ಸಿಟ್ಟಾಗೈತೆ, ಭಯವಾಗ್ತೈತೆ ನನಗೆ. ಹ್ಞೂ ಹ್ಞೂ ಭಯವಾಗ್ತೈತೆ. ಹ್ಞೂ ಯಾಕಪ್ಪ ಯಾಕೋ ಸಿಟ್ಟು ಮಾಡ್ಕೊಂಡೈತೆ.
ಬಂದ ನೋಡು, ಗೊತ್ತಾಗೋದಿಲ್ವಾ ಚೇತು ನಿನಗೆ?
ಬಾರ ಲೋಪರ್, ನಮ್ಮ ಮರ್ಯಾದೆ ತೆಗಿಬೇಕು ಅಂತ ಇದೆಯಾ ನೀನು? ಕಪ್ಪಳಕ್ಕೆ ಹೊಡೆದ್ಬಿಡ್ತೀನಿ. ಯಾಕೆ ದೊಡ್ಡಪ್ಪ, ನಾನೇನು ಮಾಡಿದೆ? ನಿಮ್ಮ ಅಪ್ಪನ ಮೇಲೆ ಯಾಕೋ ಕೈ ಮಾಡಿದೆ ನೀನು? ಯಾಕೆ ಕೈ ಮಾಡಿದೆ? ಕೈ ಮಾಡೋ ಅಂತ ಅಧಿಕಾರ ಇಲ್ಲ ನಿನಗೆ. ಅವನೇನು ಹೇಳಿದ್ರು ಕೇಳ್ತಾನ, ಕರಿತಾನ? ಇಲ್ಲಪ್ಪ ಬರಲ್ಲ ಅಂತ ಅನ್ನೋ ಒಳ್ಳೆ ಮಾತಲ್ಲಿ ಸುಮ್ಮನಾಗು, ಸರಿನೇ? ಕೈಗೆ ಎಲ್ಲ ಮಾಡೋಕೆ ಹೋಗ್ಬೇಡ ನೀನು. ನಮ್ಮ ದೊಡ್ಡಪ್ಪ ಹೇಳ್ದಂಗೆ ಕೇಳ್ತೀನಿ, ನಮ್ಮ ದೊಡ್ಡಪ್ಪ ಹೇಳ್ದಂಗೆ ಕೇಳ್ತೀನಿ ಅಂತೀಯಾ? ದೊಡ್ಡಪ್ಪ ಹೇಳ್ಕೊಟ್ಟವನೇನೋ ಅಂತ ಅನ್ ಅಂತ ಹೇಳಿದ್ರಂತೆ. ಅದಕ್ಕೇನೆ ಅಲ್ಲೆಲ್ಲ ನಾನು ನನಗೆ ಹೇಳ್ತಾ ಇದ್ದಾರೆ, ನೀನು ಹೇಳ್ಕೊಟ್ಟೇನಪ್ಪ ಅವರಪ್ಪ ನೀವು ಒಯ್ಯಿ ಅಂತ ಹೇಳಿ ಹಿಡ್ಕೊಂಡು ಆ ಹುಡ್ಗ ನೋಡಿ ಕೈ ಮಾಡ್ಬೇಕಂದ್ರೆ ಅವ್ರ ಅಪ್ಪನ ಮೇಲೇನೆ. ಅಲ್ಲ ಅವ್ನು ಎಷ್ಟೇ ಆಗಲಿ ಅವ್ರ ಅಪ್ಪ ತಾನೇ ಅಂತಾರೆಲ್ಲ ನನಗೆ. ಹಾಂ, ನಾನು ಹೇಳ್ಕೊಟ್ಟಿದ್ದೀನಿ ನಿನ್ಗೆ ಹೊಡಿ ಅಂತ ನಿಮ್ಮ ಅಪ್ಪಗೆ. ಹಾಂ, ಜನ ನಮ್ಮನ್ನು ತಪ್ಪಾಗಿ ತಿಳ್ಕೊಂಬ ತಿಳ್ಕೊಂತಾರೆ. ನೀನು ಅದ್ಯದ್ ಗಿದ್ಯದೆಲ್ಲ ನೀನು ಮಾಡೋಕೆ ಹೋಗ್ಬೇಡ ನೀನು. ಓ ಕೆಟ್ಟ ಮೆಟ್ಟು ಹಿಡಿತೀಯ ಹಿಂಗೆಲ್ಲ ಮಾಡೋಕೆ ಹೋದ್ರು ನೀನು. ನಿಂದು ಎಷ್ಟೈತೆ, ನಿನ್ನ ಕೆಲಸ ಏನೈತೆ, ನಿನ್ನ ಕಾರ್ಯ ಏನೈತೆ ಅದು ನೋಡ್ಕೊಂಡು ನಿನ್ನ ಪಾಡಿಗೆ ನೀನು ಇರೋದು ಕಲಿ ಅಷ್ಟೇ. ಹಾಂ, ನೀನು ಇಲ್ಲೋದೆಲ್ಲ ಗಾಂಚಲಿ ಮಾಡೋಕೆ ಹೋದ್ರೆ ನಾನು ತೆಗ್ದು ಕಪಾಳಕ್ಕೆ ಎರಡು ಬಾರಿಸ್ಬಿಡ್ತೀನಿ. ಓ ಏನು ಅಂದ್ಕೊಂಡಿದ್ಯಾ ನೀನು? ಎಷ್ಟೇ ಆಗಲಿ ನಿಮ್ಮ ಅಪ್ಪಯ್ಯ, ನೀನು ಹೊಡೆ ಕೊಡ್ದು, ಹಂಗೆಲ್ಲ ಮಾತಾಡ್ಕೊಡ್ದು.
ಅದೇ ಮತ್ತೆ, ಅವ್ರಿಗಂತೂ ಬುದ್ಧಿ ಇಲ್ಲ, ನಿನ್ಗನ ಬುದ್ಧಿ ಬೇಡವೇನೋ ಸ್ವಲ್ಪನಾದ್ರೂ?
ತಪ್ಪಾಯ್ತು ದೊಡ್ಡಪ್ಪ, ತಪ್ಪಾಯ್ತು ದೊಡ್ಡಮ್ಮ, ತಪ್ಪಾಯ್ತು, ಇನ್ಮೇಲಿಂದ ಹಂಗೆ ಮಾಡಲ್ಲ. ಗೊತ್ತಾಗ್ದಲೇ ನನಗೆ ಸಿಟ್ಟು ಬಂತು, ಅದಕ್ಕೆ ಅಪ್ಪ ಹೆಂಗೆಂಗೋ ಮಾತಾಡ್ತು, ಅದಕ್ಕೆ ನಾನು ಬರಲ್ಲ ಬರಲ್ಲ ಅಂದಂಗೆಲ್ಲ ಏನೇನೋ ಮಾತಾಡ್ತು, ಅದಕ್ಕೆ ನನಗೆ ಸಿಟ್ಟು ಬಂತು. ನಿಮ್ಮ ಬಗ್ಗೆ ಮಾತಾಡ್ತು, ನನ್ನ ಬಗ್ಗೆ ಎಷ್ಟು ಮಾತಾಡಿದ್ರು ನನಗೆ ಬೇಜಾರು ಆಗ್ತಿರ್ಲಿಲ್ಲ. ನಿಮ್ಮ ಬಗ್ಗೆ ಮಾತಾಡ್ತಲ್ಲ, ಅವನು ಹೇಳ್ಕೊಟ್ಟವನೇ ಹಂಗೆ ಹಿಂಗೆ ಅಂತ ಏನೇನೋ ಮಾತಾಡ್ತಾ.
ನನಗೆ ಅದಕ್ಕೆ ಸಿಟ್ಟು ಬಂತು, ಅದಕ್ಕೆ ಆ ರೀತಿ ಮಾಡಿದ್ದು ಅಷ್ಟೇ ದೊಡಮ್ಮ. ಸರಿ ಆಯಿತು ದೊಡಮ್ಮ, ತಪ್ಪಾಯಿತು. ಹ್ಞೂ ತಪ್ಪಾಯ್ತು, ಇನ್ಮೇಲಿಂದ ಹಂಗೆ ಮಾಡೋದಿಲ್ಲ ಹೇಳ್ರಿ. ಮತ್ತು ನಾನು ಹೇಳ್ಕೊಟ್ಟಿದ್ದೀನಾ? ಅದು ಸ್ವಲ್ಪ ಎಚ್ಚರಿಕೆ ಇರಬೇಕಾಗಿತ್ತು ತಾನೇ ನಿನಗೆ. ಯಾರಾದರೂ ಏನಂತಾರೆ ನಮ್ಮ ದೊಡ್ಡಪ್ಪನ ಬಗ್ಗೆ ಮಾತಾಡಿದ್ರೆ ಅಲ್ಲಿ ಯಾರಾದರೂ ಅವ್ರು ಹೇಳ್ಕೊಟ್ಟವ್ರು ಅಂತ ತಪ್ಪಾಗಿ ತಿಳ್ಕೊಂತಾರೆ ಅಂತ ಸ್ವಲ್ಪ ಯೋಚನೆ ಮಾಡಬೇಕೋ ಬೇಡವಾ ನೀನು? ಯೋಚನೆ ಮಾಡ್ದಂಗೆ ಈ ರೀತಿ ಮಾಡ್ತಾ ಇದೆಯಲ್ಲ, ಕಪಾಳಕ್ಕೆ ಹೊಡೆದ್ಬಿಡ್ತೀನಿ ನಾನು ನಿನಗೆ.
ಏ ಅವನಂಗೆ ಮಾತಾಡ್ದ ಕಣಪ್ಪ, ಸುಮ್ಕಿರ ಹುಡ್ಗನ್ ಯಾಕೆ ಬೈತೀಯ? ನಾನು ಇದ್ನಲ್ಲ. ಅಯ್ಯೋ ದೇವ್ರೆ. ಹ್ಞೂ ಹಂಗೆ ಹಿಂಗೆ ಏನು ಮಾಡಲಿಲ್ಲ ಅವನು. ನನ್ನ ಮಗನೇ ನಿನಗೆ ಹೆಂಗೆ ಮಾಡ್ತೀನಿ ನೋಡು, ಹಂಗೆ ಹಿಂಗೆ ಹ್ಞೂ ದುಡ್ದು ಹಾಕ ನಂಬಲ್ಲ ಅಂತ. ಮತ್ತು ಅವನು ಓದ್ಸಿ ಅವನಿಗೆ ಸಾಕಿ ಅವನಿಗೆ ದುಡ್ದು ಹಾಕಕ್ಕೆ. ಹಾಂ ಅವನೇನಾನ ಓದಿಸಿ ಅವನೇನಾನ ಬಿಡಪ್ಪ ನನ್ನ ಮಗನ ನಾನು ಸಾಕಿದ್ದೀನಿ ಅಂತ ಇದ್ದರೆ ಕೇಳ್ಬೋದಾಗಿತ್ತು ಅವನು. ಅವನೇನು ಅವ್ನು ಸಾಕಿಲ್ಲ ಏನಿಲ್ಲ, ನನಗೆ ದುಡ್ದು ಹಾಕ್ ಬಾ ಅಂತ ಕರೆದ್ರೆ ಹಾಂ ಸಾಕಕ್ಕೆ ಮಾತ್ರ ಯೋಗ್ಯತೆ ಇಲ್ಲ, ದುಡ್ದು ಹಾಕಿ ದುಡಿಸ್ಕೊಂಬಕ್ಕೆ ಮಾತ್ರ ಬೇಕು ಅಂತಂದ್ರೆ ಯಾರಿಗೆ ತಾನೇ ಸಿಟ್ಟು ಬರೋಕ್ಕಿಲ್ಲ. ನಾವು ಕಷ್ಟ ಆಗಿದ್ದೀವಿ ಬಾರೋ ದುಡ್ದು ಹಾಕು ಅಂತ ಕೇಳ್ತಾನಲ್ಲ ಅವನು. ಎಂದವನು ಬಂದು ಮಗ ಅಂತ ನೋಡ್ಕೊಂಡವನಂತ ಇವನು ಅದಕ್ಕೆ ಸಿಟ್ಟಲ್ಲಿ ಮಾತಾಡ್ದ. ಹ್ಞೂ ಸಿಟ್ಟನ್ನ ಮಾತಾಡ್ದ ಕಣಪ್ಪ, ಅವ್ರದ್ದೇನು ತಪ್ಪಿಲ್ಲ, ಅಲ್ಲ ಇವನ್ದೇನು ತಪ್ಪಿಲ್ಲ, ಅವ್ರದ್ದೇ ತಪ್ಪು. ಹೆಂಗನಾಗಲಿ ದೊಡಮ್ಮ, ಅಪ್ಪನ ಮೇಲೆ ಕೈ ಮಾಡಬಾರ್ದು. ಅವ್ರೇನ ಅವ್ರೇನಾನ ಮಾಡಲಿ, ಅವ್ರೇನಾನ ಏನು ಮಾಡಲಿ, ಎಷ್ಟೇ ಆಗಲಿ ಅವರಪ್ಪ ಇರ್ತಾನೆ ಅಂಥದ್ದೆಲ್ಲ ಮಾಡಬೇಡ ಅಂತೇಳಿ ಹೇಳ್ತಿರೋದು. ಹ್ಞೂ ಕೈಯೆಲ್ಲ ಮಾಡೋಕೆ ಹೋಗ್ಬೇಡ. ಯಾರನ್ನ ಕಮ್ದರು ಯಾರು ದಡಪ್ಪ ದೊಡಮ್ಮ ಅಂತ ಸೇನಕ್ಕ ಇದ್ದಾನೆ ಅದಕ್ಕೆ ಅವರೇ ಹೇಳ್ಕೊಟ್ಟವ್ರೇನೋ ಅಂತ ಹೇಳಿ ಮಾತಾಡ್ತಾರೆ ಜನ. ಹ್ಞೂ ಅದಕ್ಕಾಗಿನ
ಅಲ್ಲ ಹಂಗೆ ಕೇಳಿದ್ದು, ನೀನು ಹೇಳ್ಕೊಟ್ಟಿದ್ಯೇನಪ್ಪ ರಾಜು ನಿನ್ನ ಮಗನಿಗೆ ಅಂತೇಳಿ ಕೇಳಿದ್ರು. ಅವ್ರ ಅಪ್ಪನ ಮೇಲೆ ಕೈ ಮಾಡಿಬಿಟ್ಟ, ನೀನು ಹೇಳ್ಕೊಟ್ಟೇನೋ? ಅಣ್ಣ ತಮ್ಮಗಳು ಸಾವಿರ ಇರ್ತವೆ, ತಂದೆ ಮಕ್ಳಿಗೆ ಹಂಗೆ ಹೇಳ್ಕೊಡ್ಬಾರ್ದು ಅಂತ ಹೇಳ್ತಾರೆ ನಮಗೆ. ಅಣ್ಣ ತಮ್ಮಗಳು ಅಂದಮೇಲೆ ಬಂದೇ ಬರ್ತಾವೆ, ನೀನು ನಿನ್ನ ತಮ್ಮ ಜಗಳ ಮಾಡ್ಕೊಂಡಿದ್ದೀರಾ ಅಂತ ಹೇಳಿ ಆ ಹುಡುಗನಿಗೆ ಇಲ್ಲದೆಲ್ಲ ಹೇಳ್ಕೊಟ್ಟಿದ್ಯಾ, ನಿಮ್ಮ ಅಪ್ಪನ ಮೇಲೆ ಕೈ ಮಾಡು ಅಂತ ಹೇಳಿ ಹೇಳ್ಕೊಟ್ಟಿದ್ಯಾ ಅಂತ ಹೇಳಿ ಮಾತಾಡ್ತಾಯಿದ್ರು. ಹ್ಞೂ ನನಗೆ ಅಷ್ಟಕ್ಕೆ ಎಷ್ಟು ಸಿಟ್ಟು ಬಂತು ಅಂದರೆ ಅದಕ್ಕೆ ಬಾ ಮನೆ ತಕ್ಕೆ ಅಂತ ಹೇಳಿದ್ದು. ನಾನು ಅಲ್ಲೇ ಬೈಬೇಕು ಅಂತಿದ್ದೆ ಬಿಡು, ದಾರಿಗೆಲ್ಲ ಏನು ಬೈಕೊಂಡು ಅಂತ ಹೇಳಿ ಅದಕ್ಕೆ ಬಾರೋ ಮನೆ ತಕ್ಕೆ ಅಂತ ಹೇಳಿ ಹೇಳಿದ್ದು.
ಬಿಡಪ್ಪ ತಗೋಗ್ಲಿ, ಅವ್ನ ಯಾಕೆ ಬೈತಿ, ಅವಕ್ಕೆ ಅಂತ ಬುದ್ಧಿ ಇಲ್ಲ ತಗ. ಹ್ಞೂ ಹಂಗೆ ಮಾಡ್ತಾವ ಒಳ್ಳೆವಲ್ಲ ಕಣಪ್ಪ. ಗಂಡ ಹೆಂಡ್ತಿ ಏನೇಂದ್ರೂ ಅವ್ರ ಬುದ್ಧಿ ಇಡ್ಸಲ್ಲ ನನಗೆ. ಹ್ಞೂ ಒಳ್ಳೆಯರಲ್ಲ ಅವರಿಬ್ಬರು, ಗಂಡ ಹೆಂಡ್ತಿ ಇಬ್ಬರು ಅಷ್ಟೇನೆ. ಹ್ಞೂ ಒಬ್ಬರು ನ್ಯಾಯದಾರಲ್ಲ, ಒಬ್ರು ಬುದ್ಧಿನೂ ನ್ಯಾಯಾಗಿಲ್ಲ. ಅದೇ ಮತ್ತೆ ಹ್ಞೂ ಅವರು ಎಂತಾರಂತ ಗೊತ್ತಿಲ್ಲ ದೊಡಮ್ಮ, ಅವ್ರ ಬುದ್ಧಿನೇ ಇಷ್ಟ ಆಗಲ್ಲ, ನನಗೂ ಇಷ್ಟ ಆಗಲ್ಲ. ಮತ್ತು ಆಗಲೆಲ್ಲ ಅವ್ರಿಗೆ ಇದು ಮಾಡೋಕೆ ಹೋದರೆ ಸಿಟ್ಟು ಬರೋಕ್ಕಿಲ್ವೇ? ಪದೇ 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 ಪದೇನೆ ದುಡ್ದಾಕಿ ಇವಾಗ ದುಡಿತಾನೆ, ಇಪ್ಪತ್ತೈದು ಸಾವಿರ ಸಂಬಳ ತಂಬ್ತಾನೆ ಎಂಬುದು ಗೊತ್ತಾಗ್ಬಿಟ್ಟೈತೆ. ಅದಕ್ಕೆ ದುಡ್ಡಿಗೋಸ್ಕರ ಹಿಂಗೆ ಮಾಡ್ತಾರೆ. ಹ್ಞೂ ದುಡ್ಡು ಕೊಡ್ಲೇಳು ಹೆಂಗನ ನಾವು ಆರಾಮಾಗಿರ್ಬೋದು ಮನೆಯಾಗೆ, ಒಂಬತ್ತು ಕಲನು ಗಂಡ ಹೆಂಡ್ತಿ ಇಬ್ರು. ಆಗ ನೋಡು ಅದಕ್ಕೇನೆ. ಹ್ಞೂ ದುಡಿತಾನೆ ಅಂತಾನೆ, ಇಪ್ಪತ್ತೈದು ಸಾವಿರ ಸಂಬಳ ತಂಬ್ತಾನೆ, ಹದಿನೈದು ಸಾವಿರ ಲೋನ್ ಕೊಡ್ತೀವಿ, ಹತ್ತು ಸಾವಿರ ಮನೆಗೆ ಆಗುತ್ತೆ, ಏನು ನಾವು ಆರಾಮಾಗಿರ್ಬೋದು ಅಂತ ಹೇಳಿ ನಾನು ದುಡ್ದು ಹಾಕಿರ್ ಸಾಕು ಒಂಬತ್ತು ಅಕ್ಕಲನು. ಅವಳು ಹಂಗೆ ಅವ್ರ ಅಜ್ಜಿ ಎಲ್ಲರ ತಗೋ ಹೇಳ್ಕೊಂಡು ಓಡಾಡಾಳ ಅವಳು. ಹ್ಞೂ ನನ್ನ ಮೊಮ್ಮಗ ಇಪ್ಪತ್ತೈದು ಸಾವಿರ ಸಂಬಳ ತಗೊಂಡ್ರೆ ಸಾಕು ಅಂತ ಹೇಳಿ ಹೇಳ್ಕೊಂಡು ಓಡಾಡಾಳೆ ಎಲ್ಲರ ತಗೊಂಡು. ಹ್ಞೂ ಇಪ್ಪತ್ತೈದು ಸಾವಿರ ಸಂಬಳ ತಂಬ್ತಾನೆ ಅಂತ.
ಮಗ ಮಾತ್ರ ಬೇಡ, ಒಂದು ದುಡಿಯೋ ದುಡ್ಡು ಮಾತ್ರ ಬೇಕು ಅವಕ್ಕೆ. ಹ್ಞೂ ಅಲ್ಲ ಮಕ್ಕಳು ತ ಕೆಣಕ್ಸಿ ಕೆಣಕ್ಸ್ಕೊಂಡು ಒದಿಸ್ಕೊಂಬಂಥದ್ದೇನು ಅವ್ರಿಗನ ಬುದ್ಧಿ ಇಲ್ಲ ತಗ. ಹ್ಞೂ ಬುದ್ಧಿ ಇದ್ದೀರ ಕೈ ಮಾಡಬೇಡ ಒಟ್ಟಿನಲ್ಲಿ ನೀನು, ಅವ್ರು ಏನೇ ಮಾತಾಡಿದ್ರು ನಿನ್ನ ಕೈ ಎತ್ತೋದು ಮಾತ್ರ ಮಾಡಬೇಡ.
ನೀನೇನು ತಲೆ ಕೆಡಿಸ್ಕೊಬೇಡ, ಮಾತಾಡಬೇಡ ನೀನು. ಏನು ಮಾತಾಡೋದಿದ್ರು ನಾನು ಮಾತಾಡ್ತೀನಿ, ಸರಿ? ನನ್ನ ನನ್ನ ಹತ್ರ ಬಂದು ಹೇಳು. ನನ್ನ ಜೊತೆ ಏನಾದರೂ ಅವ್ರು ಮಾತಾಡೋಕೆ ಬರಲಿ ಅಂತ ಮಾತಾಡೋದು ಇಲ್ಲ ಅಲ್ಲ, ನನ್ನ ಹತ್ರ ಮಾತಾಡಿದ್ರೆ ನಾನು ಹೇಳ್ತೀನಿ, ಸರಿನಾ? ನೀನು ಮಾತಾಡ್ಕೊಡ್ದು, ನೀನೇನು ಹೇಳ್ಕೊಡ್ದು, ಏನು ಅನ್ಕೊಡ್ದು. ಸರಿ ಆಯಿತು ದೊಡ್ಡಪ್ಪ, ನೀನು ಹೇಳಿದ್ಯಲ್ಲ ನನ್ನ ಮೇಲೆ, ನಾನು ಇನ್ಮೇಲಿಂದ ನಾ ಏನು ಮಾತಾಡೋಕೆ ಹೋಗಲ್ಲ, ಏನು ಕೈ ಮಾಡೋದಿಲ್ಲ, ಏನಿಲ್ಲ. ಹ್ಞೂ ನಮ್ಮ ದೊಡ್ಡಪ್ಪನ ಹತ್ರ ಮಾತಾಡು ಅಂತ ಹೇಳ್ತೀನಿ. ಸುಮ್ಮನೆ ಇರ್ತೀನಿ, ಇನ್ಮೇಲಿಂದ ಏನು ಮಾತಾಡೋಕೆ ಹೋಗಲ್ಲ. ಜನ ಏನಂತಾರೆ, ಅಯ್ಯೋ ದೊಡ್ಡಪ್ಪ ಹೇಳ್ಕೊಟ್ಟವನೆ, ದೊಡ್ಡಪ್ಪ ಹೇಳಿರ್ಬೇಕು, ಅದಕ್ಕೆ ಅವ್ರ ಮಾತು ಕೇಳ್ತಾನೆ ನೋಡು, ಅವ್ರವರು ಜಗಳ ಮಾಡ್ಕೊಂಡ್ರೆ ಅದಕ್ಕೆ ಹಿಂಗೆ ಹೇಳೋದು, ಹುಡುಗ ಇಂಥವು ಹೇಳ್ಕೊಡೋದು ಅಂತಾರೆ ಜನ. ಹ್ಞೂ ಅದು ಒಳಗೆ ಏನೈತೆ ಅಂತ ಗೊತ್ತಾಗಲ್ಲ, ಸುಮ್ಮನೆ ಮೇಲ್ಮೇಗ್ಳದೆಲ್ಲ ನೋಡ್ಕೊಂಡು ಮಾತಾಡ್ತಾರೆ. ಅದೆಲ್ಲ ಬೇಡ, ನೀನು ಅದು ತಲೆ ಕೆಡ್ಸ್ಕೊಂಬಕ್ಕೆ ಹೋಗ್ಬೇಡ. ನಿನ್ನ ಪಾಡಿಗೆ ನೀನು, ನಿಂದು ಏನೈತೆ ಅಷ್ಟು ಕೆಲಸ ನೋಡ್ಕೊಂಡು ನಿನ್ನ ಪಾಡಿಗೆ ನೀನು ಇರೋದು ಕಲಿ ಅಷ್ಟೇ. ನೀನೇನು ಬೇರೆದೇನೋ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ, ನಾನು ಹೇಳಿರ್ತೀನಿ. ಹ್ಞೂ ಕೆಲ್ಸಕ್ಕೆ ಹೋಗುವ, ಅಚ್ಚುಕಟ್ಟಾಗಿ ಮನೆಗೆ ಬಾ, ನಿಂದೇನು ಕೆಲಸ ನೀನು ನೋಡ್ಕೊಂಡು ಸರಿಯಾಗಿರ್ಬೇಕು. ನಮಗೊಬ್ರಿಗೆ ಏನಾದರೂ ಮಾತಾಡಿದ್ಯಾ ಹಿಂಗಗಳಪ್ಪ ಈ ಹುಡ್ಗ ಹಿಂಗೆ ಅಂತ ಹೇಳಿ ಒಬ್ರು ಯಾರಾದರೂ ಅಂದವ್ರು ಅಂದ್ರೆ ನನಗೇನು ಇಷ್ಟ ಆಗೋದಿಲ್ಲ ನೋಡಿ, ಹೇಳಿರ್ತೀನಿ. ಹ್ಞೂ ಅಂಥದ್ದು ಇಷ್ಟ ಆಗಲ್ಲ. ಅವ್ರು ಏನೇ ಅಂಬ್ಲಿ ಕೈ ಮಾಡಬೇಡ ನೀನು.
ಹ್ಞೂ ಮತ್ತೆ ಹ್ಞೂ ನಿಮ್ಮ ದೊಡ್ಡಪ್ಪ ಹೇಳ್ತಿರೋದು ನಿನ್ನ ಒಳ್ಳೇದಕ್ಕೇನೆ ಕಣಪ್ಪ. ಹ್ಞೂ ಅವ್ರೇನಾನ ಅಂಬ್ಲಿ ಏನಾನ ಆಡಲಿ, ಒಟ್ಟು ನಿನ್ನ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ. ಹ್ಞೂ ನಿಮ್ಮ ದೊಡ್ಡಪ್ಪ ಹೇಳ್ದಂಗೆ ಕೇಳ್ಕೊಂಡು ಇರು. ಹ್ಞೂ ಯಾಕಂದರೆ ಕೈ ಮಾಡಿದ್ರೆ ಅಯ್ಯೋ ನೋಡಪ್ಪ ತಾ ಹುಡುಗ ಅವರಪ್ಪ ಮೇಲೆ ದೊಡ್ಡವ್ರ ಮೇಲೆ ಹಿಂಗೆ ಕೈ ಮಾಡ್ತಾನೆ ಮಂಗ ಆಗುತ್ತೆ. ಹ್ಞೂ ಮಾಡಬೇಡ.
ಸಾರಿ ದೊಡ್ಡಪ್ಪ, ಇನ್ಮೇಲಿಂದ ಹಂಗೆ ಮಾಡೋದಿಲ್ಲ, ಸಾರಿ. ಹ್ಞೂ ಯಾವತ್ತು ಇನ್ಮೇಲಿಂದ ಅಂಥದ್ದೆಲ್ಲ ಮಾಡೋಕ್ಕೆ ಹೋಗಲ್ಲ ದೊಡ್ಡಪ್ಪ, ಸಾರಿ ದೊಡ್ಡಪ್ಪ, ಸಾರಿ. ಸರಿ ಆಯ್ತು ಹೇಳು. ಹ್ಞೂ ಇವತ್ತೇ ಲಾಸ್ಟು, ತಿರ್ಗಾ ಹಂಗೆಲ್ಲ ಮಾಡಿದ್ಯ ಅಂದ್ರೆ ನಾನೇನು ಸುಮ್ಮನಿರೋದಿಲ್ಲ. ಹ್ಞೂ ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಒಳ್ಳೆ ತಂದಿಂದನ ಎಲ್ಲರ ತಗೋ ಎಲ್ಲರನ್ನೂ ಮಾತಾಡ್ಸ್ಕೊಂಡು ದೊಡ್ಡಪ್ಪ ಚಿಕ್ಕಪ್ಪ ಅಂತೇಳಿ ಎಲ್ಲರನ್ನೂ ದೊಡ್ಡವ್ರಿಗೆ ಹೆಂಗೆ ಮರ್ಯಾದೆ ಕೊಡ್ಬೇಕು ಹಂಗೆ ಮರ್ಯಾದೆ ಕೊಟ್ಕೊಂಡು ಚೆನ್ನಾಗಿ ಎಲ್ಲರನ್ನೂ ಮಾತಾಡಿಸ್ಕೊಂಡು ಚೆನ್ನಾಗಿ ಇತ್ಕೊಂಡು ಹೋಗು. ಜನ ನೀನು ಮಾಡೋ ಇದಕ್ಕೆ ನೋಡೋರು ದೊಡ್ಡಪ್ಪ ದೊಡ್ಡಮ್ಮ ಇಂತಾಗ ಇದ್ದೀನಿ ಅಂತ ಹೇಳ್ತಿದ್ದ, ಇವ್ರೆಂಥ ಬುದ್ಧಿ ಕಲ್ಸವ್ರೆ, ಇವ್ರು ಹೇಳ್ಕೊಟ್ಟವ್ರೆ, ಸುಮ್ಮನೆ ಅವೆಲ್ಲ ಮಾತುಗಳು ಬೇಡ ನಮಗೆ, ಸರಿನೇ?
ಸರಿ ಆಯ್ತು ಬಿಡತ್ಲಾಗ ಹೋಗ್ಲಿ. ಬಾರಪ್ಪ ಊಟ ಮಾಡಬಾರೋ. ಹ್ಞೂ ಅಡುಗೆ ಮಾಡಿದ್ದೀನಿ ಬಾ ಊಟ ಮಾಡು.
ಬೇಡ ದೊಡ್ಡಮ್ಮ, ಅಜ್ಜಿ ಮಾಡಿತ್ತು, ಊಟ ಮಾಡಿದ್ದೀನಿ, ಊಟ ಏನು ಬೇಡ.
ಬಾರ್ ದೊಡಮ್ಮ ಬಾ ಕೂತ್ಕೋ ಬಾ, ನೀನು ನಿಂತ್ಕೊಂಡೆ ಇದೀಯಾ, ಬಾ ಊಟ ಮಾಡುವಂತ ಅಡುಗೆ ಮಾಡಿದ್ದೀನಿ. ಸೊಪ್ಪು ಸಾರು ಬಸ್ಸಾರು ಮುದ್ದೆ ಮಾಡಿದ್ದೀನಿ ಬಾ ದೊಡಮ್ಮ. ನಡಿ ಮುಂಜಿಟ್ಟು ಉಣ್ತೀನಿ. ಹ್ಞೂ ಬಸ್ಸಾರು ಮಾಡಿದೀಯ ಅಂತ ಹೇಳ್ತೀಯ, ಮುದ್ದೆ ಮಾಡಿದ್ದೀಯಾ, ಹ್ಞೂ ಬಿಸಿದೊಂದಿಟ್ಟು ಉಣ್ತೀನಿ ನಡಿ. ಹ್ಞೂ ಬಾ ಉಣ್ಣು. ನನಗೆ ಸ್ವಲ್ಪ ಸೊಪ್ಪಿತ್ತು, ಬಸ್ ಸಾಂಬಾರ್ದು ಸೊಪ್ಪು ಸಿಕ್ಕಿತ್ತು, ಅದಕ್ಕೆ ಅದನ್ನು ತಗೊಂಬಂದಿದ್ದೆ. ಸ್ವಲ್ಪ ಬೇಳೆ ಹಾಕ್ಬಿಟ್ಟು ಹಾಗೆ ಬಸ್ ಸಾಂಬಾರು ಮಾಡಿದ್ದೀನಿ, ಬರ್ರಿ. ಹ್ಞೂ ಬರ್ರಿ ಊಟ ಮಾಡುವಂದು ಬಾರೋ. ಹ್ಞೂ ಅದೆಲ್ಲ ಏನು ಮನಸ್ಸಿನಾಗ ಇಕ್ಕೆ ಬಿಡ್ಬಾ, ನಿಮ್ಮ ದೊಡ್ಡಪ್ಪ ಬೈದಿರೋದೆಲ್ಲ.
ಹೋಗಿ ಊಟ ಮಾಡೋಕೆ ಹೋಗು. ಹ್ಞೂ ಆಮೇಲೆ ತಿರ್ಗ ಅದನ್ನೇ ಇದು ಮಾಡಬೇಡ, ಹೋಗು ಸಾಕು, ಇನ್ನು ನಿನ್ನ ಪಾಡಿಗೆ ನೀನು ಇರು ಅಂತ ಹೇಳಿದ್ದಷ್ಟೇ. ನನಗೆ ಹೇಳ್ತಾರಲ್ಲ ಜನ, ಅದಕ್ಕೆ ನನಗೆ ಸಿಟ್ಟು ಬಂದಂಗೆ. ನೀನು ಹೇಳ್ಕೊಟ್ಟಿದ್ಯಾ ಅಂದ್ರೆ ನನಗೆ ಅದು ನೋಡಪ್ಪ ನಾವೇ ಹೇಳ್ಕೊಟ್ಟಿದ್ದೀವಿ ಅಮ್ಮಂಗೆ ಆತು. ಹ್ಞೂ ಬಾ ಊಟ ಮಾಡಿ ಬಾ.
ಬಾರ್ ದೊಡಮ್ಮ. ನಾನೇನು ಏನಿಲ್ಲ, ಎಲ್ಲ ನಾತು ಕೇಳಿಕ್ಸ್ಕೊಂಡು ಉಣ್ತೀನಿ. ಹೊಟ್ಟೆ ಹಸ್ತೈತಂದರೆ ಎಲ್ಲ ನಾತು ಉಂಡು ಬಿಡ್ತೀನಿ. ನೋಡ್ತಾ ಇರಿ ನೀವು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.